ಜಿಲೇಬಿ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಮನೆ ಹತ್ರ ಬಂದಿತ್ತು, ಈಗಿನೂ ತಗೊಂಡಿದ್ದೀನಿ ನಾನು 1.5 ಕೆಜಿ. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ನಾನು ಒಂದೊಂದನ್ನು ಒಂದೊಂದು ಥರ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಎಲ್ಲ ಜಿಲೇಬಿ ಮೀನು ಸಾಂಬಾರು ಮತ್ತು ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಜಿಲೇಬಿ ಮೀನು ಸಾಂಬಾರಿಗೆ ನಾ ಏನೇನು ಬೇಕು ಅಂದರೆ, ಕಾಯಿ ಸ್ವಲ್ಪ, ಕಾಯಿ ಜಾಸ್ತಿ ಬೇಡ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಅಲ್ಲ ಹುಣಸೆ ಹಣ್ಣು, ಆಮೇಲೆ 2 ಚಿಕ್ಕ ಟೊಮೊಟೊ ತಗೊಂಡಿದ್ದೀನಿ, ಒಂದು ಈರುಳ್ಳಿ, ಗಸಗಸೆ ಒಂದು ಅರ್ಧ ಸ್ಪೂನು, ಖಾರ ಪುಡಿ, ಸಾಂಬಾರು ಪುಡಿ. ಖಾರ ಪುಡಿ ಜಾಸ್ತಿ ಇರಲಿ ಸ್ವಲ್ಪ, ನಾನು ಒಂದು 4 ಸ್ಪೂನ್ ತೊಗೊಂಡಿದ್ದೀನಿ. ಸಾಂಬಾರು ಪುಡಿ ನಾನು 1.5 ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟೂ ರುಬ್ಕೊಬರೋಣ. ಇದಕ್ಕೇ ಸಾಂಬಾರು ಸೊಪ್ಪು ಹಾಕಿ ರುಬ್ಬಿರೋದ್ರಿಂದ ನಾನು ಸಾಂಬಾರು ಸೊಪ್ಪು ಹಾಕ್ತಾಯಿಲ್ಲ ಇದಕ್ಕೆ, ಸಾಕು. ಇದರಲ್ಲೇ ಇರೋದ್ರಿಂದ ಇಷ್ಟರಲ್ಲೇ ನಾನು ಮಾಡ್ತೀನಿ. ರುಬ್ಕೊ ಬಂದಿದ್ದೀನಿ, ಎಣ್ಣೆ ಕಾದಿದೆ. ಹಾಕ್ತೀನಿ. ನೀರು ಎಷ್ಟು ಬೇಕು ನೋಡೋಣ. ನೋಡಿ, ಇಷ್ಟು ಸಾಕು ಸಾಂಬಾರು. ಸ್ವಲ್ಪನೇ ಮಾಡ್ತಿದ್ದೀನಿ, ಜಾಸ್ತಿ ಏನು ಮಾಡ್ತಿಲ್ಲ. ನೋಡಿ, ಸಾಂಬಾರು ಇದೊಂದು ಸ್ವಲ್ಪ ತೆಳುಗೆ ಮಾಡ್ಕೊಳ್ಳೋಣ, ಯಾಕೆಂದರೆ ಗಟ್ಟಿಯಾಗುತ್ತೆ ಅದು. ಲೇಟಾಗಿ ಸ್ವಲ್ಪ ತಣ್ಣಗಾದರೆ ಗಟ್ಟಿ ಆಗೇ ಆಗುತ್ತೆ ಸಾಂಬಾರಿದು. ಸಾಕು ಇಷ್ಟು, ಇಷ್ಟು ಸಾಕು ಅಂದ್ಕೊಳ್ತೀನಿ. ಒಂಚೂರು ಮಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಮತ್ತು ಹುಳಿ ಖಾರ ಜಾಸ್ತಿ ಮುಂದೆ ಇರಬೇಕು. ಸಾಂಬಾರು ಪುಡಿ ಸ್ವಲ್ಪ ಕಡಿಮೆನೇ ಇರಲಿ, ಇಲ್ಲ ಟೇಸ್ಟ್ ಬರಲ್ಲ ಮೀನು ಸಾಂಬಾರು. ನೋಡಿ, ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ, ಇಷ್ಟೇ. ಇದು ಚೆನ್ನಾಗಿ ಕುದೀಲಿ. ಈಗ ನೋಡಿ, ಎಲ್ಲ ಕುದ್ದಿದೆ. ಇವಾಗ ಇದಕ್ಕೆ ಮೇಯ್ನು ಫಸ್ಟು ಹಾಕಬೇಕಾಗಿರೋದು ಒಂದು ಅರ್ಧ ಸ್ಪೂನ್ ಜೀರಿಗೆ ಪುಡಿ. ನಾವು ಮನೇಲೇ ರೆಡಿ ಮಾಡಿ ಇಟ್ಕೊಬೇಕು. ಆ ತಕ್ಷಣ ಮಾಡಿ ಆ ತಕ್ಷಣವೇ ಕುಟ್ಬಿಟ್ಟು ಅದನ್ನು ಹಾಕಬೇಕು ಸಾಂಬಾರಿಗೆ. ನೋಡಿ, ಇವಾಗ ಈಗ ಸಾಂಬಾರು ಮಳ್ತಾ ಇದೆ. ಇವಾಗ ಸಾಕು. ಈ ಥರ ಮಳ್ಳಿದ ಮೇಲೆ ಚೆನ್ನಾಗಿ ಮಳ್ಳಬೇಕು. ಆದರೆ ಮಳ್ಳಾಗಿದೆ ಈಗೆಲ್ಲ. ನೋಡಿ, ಇಲ್ಲೆಲ್ಲ ಬಂದಿದೆ. ಈಗ ಫಿಶ್ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಲಾಸ್ಟಿಗೆ ಹಾಕ್ಕೊಳ್ಬೇಕು ಹೇಳಿದ್ದೀನಿ. ಮೀನು ಹಾಕುವಾಗ ಜೀರಿಗೆ ಹಾಕ್ಕೊಳ್ಳಿ. ಜಿಲೇಬಿ ಮೀನಿಗೆ ಅದು ಹಾಕಲಿಲ್ಲ ಅಂದರೆ ಟೇಸ್ಟ್ ಕೊಡಲ್ಲ. ನೋಡಿ, ಇದನ್ನು ನಾವು ಜಿಲೇಬಿ ಮೀನು ಆ್ಯಕ್ಚುಲಿ ಏನು ಅಷ್ಟೇನು ಕಲಸಲ್ಲ, ಒಂದೆರಡು ಕುದಿ ಕುದ್ಮೇಲೆ ಇದು ಮಾಡೋಣ, ತೋರಿಸ್ತೀನಿ ಹಂಗೆ. ನೋಡಿ ನೋಡಿ, ಕುದೀತಾ ಇದೆ ಜಿಲೇಬಿ ಮೀನು ಸಾಂಬಾರು. ನೋಡಿ, ಈ ಥರ ಕುದ್ರೆ ಸಾಕು. ಈಗ ಆಫ್ ಮಾಡ್ಕೊಂಬಿಟ್ಟು ನಾನು ಇದೊಂಚೂರು ಚಾಕು ಹಾಕ್ತೀನಿ. ಎಲ್ಲ ಕಡೆ ಓಡಾಡಿ ಬಂದಿರುತ್ತಲ್ಲ ಮೀನು, ಎಲ್ಲರೂ ದೃಷ್ಟಿ ಇದಾಗಿರುತ್ತೆ ಅಂತ ನಮ್ಮ ಕಡೆ ಹಾಕ್ತೀವಿ ಈ ಥರ. ಸಾಕು. ಇದು 2 ಅವರ್ 3 ಅವರ್ ಬಿಟ್ಟು ತಿನ್ನಬೇಕು ನಾವು ಸಾಂಬಾರು, ಆಗಲೇ ಟೇಸ್ಟ್ ಕೊಡೋದು. ಸಾಂಬಾರು ರೆಡಿಯಾಗಿದೆ ನೋಡಿ.
ಈಗ ಹಾಕ್ಕೊಳ್ತಾ ಇದ್ದೀನಿ. ಮುದ್ದೆಗೆ ಕಾಂಬಿನೇಷನ್ ತುಂಬ ಟೇಸ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಮುದ್ದೆ ಜೊತೆಗೆ ಮೀನು ಸಾರು ಕಾಂಬಿನೇಷನ್ನು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಸಾಂಬಾರು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಮಾಡಿ ನೋಡಿ, ಹೇಗಿದೆ ಅಂತ ಹೇಳಿ. ಈ ಥರನೇ ನಮಗೆ ತೆಳು ಇಷ್ಟ, ನಾವು ಇದೇ ಥರ ತೆಳು ಮಾಡ್ಕೊಳೋದು. Thank you friends.